A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಗೌರವಾನ್ವಿತ ಶ್ರೀಯುತ ಕಸನಪ್ಪ ನಾಯಕ್ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರು ವಿಜಯಪುರ ಇವರಿಗೆ ಸ್ವಾಗತ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಶ್ರೀ ಡಿಜಿ ಬಿರಾದರ್ ಅಧ್ಯಕ್ಷರು ಜಿಲ್ಲಾ ವಕೀಲರ ಸಂಘ ವಿಜಯಪುರ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಅಲ್ಲದೆ ಮುಖ್ಯ ಅತಿಥಿಗಳಾಗಿ ಎಫ್ಟಿಎಸ್ಸಿ ಒನ್ ಮತ್ತು ಪೋಕ್ಸೋ ನ್ಯಾಯಾಲಯದ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ರಾಮನಾಯಕ್ ಸಾಹೇಬರು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದ ಸ್ವಾಗತ ಭಾಷಣನ ಎಸ್ ಎಸ್ ಚೂರಿ ವಕೀಲರು ನೆರವೇರಿಸಿದರು. ಶ್ರೀ ಗೌಸ್ ಹವಾಲ್ದಾರ್ ವಕೀಲರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ವಂದನಾರ್ಪಣೆಯನ್ನ ಉಸ್ಮಾನ ಬಾಷಾ ಅಲ್ಗೂರು ವಕೀಲರು ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಇವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಮತ್ತು ಕಿರಿಯ ನ್ಯಾಯಾಧೀಶರು ಹಾಜರಿದ್ದರು ಹಾಗೂ ಹಿರಿಯ ಮತ್ತು ಕಿರಿಯ ನ್ಯಾಯವಾದಿಗಳು ಕೂಡ ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ವಾಣಿ ರಸ್ವಾತಿ ಯಸ್ಯ ಯಸ್ಯ ಶ್ರಮೋಧಿಕಾರ ಲಕ್ಷ್ಮೀ ದಾನವತಿ ಯಸ್ಯ ಸಫಲ ಜೀವಿತ ಯಸ್ಯ. ವಾಣಿ ರಸ್ವಾತಿ ಯಸ್ಯ ಅಂದ್ರೆ ಯಾವ ಸಾಫ್ಟ್ ಇರ್ತಾನ, ಯಾವ ಒಳ್ಳೆ ಬಹಳ ರಿಕ್ವೆಸ್ಟ್ ಆಗಿ ಮಾತಾಡ್ತಾನ, ಅವ್ನು ಎಲ್ಲರೂ ಇಷ್ಟಪಡ್ತಾ ಇದಾರೆ. ಸಾಹೇಬ್ರ ಮಾತಾಡಿದ್ರು ಬಹಳ ಚೆನ್ನಾಗಿ ಮಾತಾಡಿದ್ರು. ಅವ್ರ ವಾಣಿ ಹೇಳ್ತಾರ ಅವ್ರ ವ್ಯಕ್ತಿತ್ವನ. ಎಸ್ ಶ್ರಮಾಧಿಕಾರಿ ಅಂದ್ರ ಯಾವ ಶ್ರಮ ಪಡ್ತಾನ ಅಂದ್ರೆ ಅವ ಎಸ್ ಎಸ್ ಆಗ್ತದ. ಲಕ್ಷ್ಮೀ ದಾನವತಿ ಅಂದ್ರ ಯಾವ ಗಳಿಕೆ ಮಾಡ್ತಾನ, ಶ್ರಮ ಪಡ್ತಾನೆ, ಅವನಲ್ಲಿ ಲಕ್ಷ್ಮೀ ಬರ್ತಾದ, ಅದು ಬಡ ಬಗ್ಗೆ ಹಂಚಬೇಕ್ರಿ. ಅವಾಗ ಸಫಲ ಜೀವಿತ ಎಸ್, ಅವಾಗ ನಮ್ಮ ಜೀವನ ಸಾರ್ಥಕ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಕರ್ನಾಟಕ ಇತಿಹಾಸದಲ್ಲಿ ಆ, ಚಿತ್ರದುರ್ಗದ ಮದಕರಿ ನಾಯಕರೇನ್ರಿ ಮದಗಜ ಪಡ ಇದು ಪಳಗಿಸಿ ಒಬ್ಬ ಶ್ರೇಷ್ಠ ದೊರೆ ಎನಿಸ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಉತ್ತರ ಕರ್ನಾಟಕದ ಫಲವತ್ತಾದ ನಾಡು ಒಂದು ಎನಿಸ್ಕೊಂಡ ರಾಯಚೂರಿನ ರಾಜ ಶ್ರೀ ಪ್ರಿನ್ಸಿಪಲ್ ರಾಯ್ ಡಿ ಜೆ ಸಾಹೇಬ್ ಬಂದಿದ್ದಾರೆ. ಅವರನ್ನು ಅಭಿನಂದನೆ ಸಲ್ಲಿಸ್ತಾರಂದ್ರಿ. ಯಾಕಂದ್ರೆ ನೋಡ್ರು ಬಹಳ ಹ್ಯಾಂಡ್ಸಮ್ ಅದಾರ, ಬಹಳ ವೆರಿ ಏನ್ರಿ ಸಾಫ್ಟ್ ಕೈಂಡ್ನೆಸ್ ಸರ್. ಚಿಕ್ಕ ಮತ್ತು ಚೊಕ್ಕ ಎರಡದ ಬಹಳ ಹೆಚ್ಚಿಗೆ ಸಮಯ ಇಲ್ಲ ಸಾಹೇಬರಿಗೆ, ಕೇವಲ ಎರಡೂವರೆ ತಿಂಗಳು ಇರ್ತಾರ. ಆದ್ರ ಬಹಳ ವಿವಿಧ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ವರ್ಕ್ ಮಾಡಿದ್ದಾರೆ. ನೀರ್ ನೀರಿಗೆ ಕಮಲವೇ ಶೃಂಗಾರ, ಸಮುದ್ರಕ್ಕೆ ತೊರೆಯೇ ಶೃಂಗಾರ, ಹೆಣ್ಣಿಗೆ ಗುಣವೇ ಶೃಂಗಾರ, ಸಮುದ್ರ ಆಕಾಶಕ್ಕೆ ಚುಕ್ಕಿಗಳೇ ಶೃಂಗಾರ, ನಮ್ಮ ವಿಜಯಪುರ ಡಿಸ್ಟ್ರಿಕ್ಟ್ ಒಳಗೆ ಸಾಹೇಬರೇ ಶೃಂಗಾರ. ಅಂದ್ರೆ ನಾಯಕ್ ಸಾಹೇಬ್ ನಾನು ನಮ್ಮ ಡಿಸ್ಟ್ರಿಕ್ಟ್ ಒಳಗೆ ಬಹಳ ಒಂದು ಅದ್ಭುತ ವ್ಯಕ್ತಿ ಬಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಪೋಸ್ಕೋ ಡಿಸ್ಟ್ರಿಕ್ಟ್ ಸಾಹೇಬರು ರಾಮ್ ನಾಯಕ್ ಸಾಹೇಬ್ರನ್ರಿ, ಅವ್ರು ನಾನು ಶ್ರೀರಾಮಚಂದ್ರ ಅಂತ ಕರಿತೇನ್ರಿ. ಯಾಕಂದ್ರ ಅವ್ರ ಮುಂದೆ ನಾವು ಬಹಳಷ್ಟು ಕೇಸ್ ನಡೆಸಿದ್ದೇನೆ, ಬಹಳ ಬಹಳ ಒಳ್ಳೆ ರೀತಿ ನಡೆಸ್ತಾರೆ. ಬಹಳ ಅವರನ್ನು ನಾನು ತುಂಬುವುದಾಗಿ ಅಭಿನಂದನೆ ಸಲ್ಲಿಸ್ತಾಳನ್ರಿ. ಅಲ್ಲದೆ ನಮ್ಮ ಬಿಜಾಪುರ ಇತಿಹಾಸದಲ್ಲಿ ಒಂದ್ ನೂರು ವರ್ಷ ಐತ್ರಿ ಸ್ಟಾರ್ಟ್ ಆಗಿ. ನಮ್ಮ ಅಚ್ಚುಮೆಚ್ಚಿನ ನಾಯಕರು ಮತ್ತು ಅಧ್ಯಕ್ಷರೇನ್ರಿ ಡಿ ಜಿ ಬಿರಾದರ್ ಸಾಹೇಬರನ್ನು ಅಭಿನಂದನೆ ಸಲ್ಲಿಸ್ತಾರನ್ರಿ. ಬಹಳ ಯಶಸ್ವಿ ಕಾರ್ಯಕ್ರಮ ಕೊಟ್ಟರು. ಅವರೇ ಅಲ್ಲದೆ ಇಲ್ಲಿ ನೆರೆದಂತ ಎಲ್ಲ ಜಡ್ಜಸ್ ಆಗ್ಲಿ, ಹಿರಿಯ ವಕೀಲರಾಗ್ಲಿ, ಎಲ್ಲ ಅಭಿನಂದನೆ ಸಲ್ಲಿಸ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ದಯವಿಟ್ಟು ಎಲ್ಲ.
ನಮ್ಮ ಈ ಕಿರು ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕೆ ತಮ್ಮ.